ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಈ ದಿನದಿಂದ IPL auction ನಡೀತದೆ. ಈ ಒಂದು ಆಕ್ಷನ್ ಅನ್ನು ನೀವು ಫ್ರೀ ಆಗಿ ಎಲ್ಲಿ ನೋಡೋದು ಅಂದರೆ ಯಾವ ಚಾನಲಲ್ಲಿ ನೋಡೋದಂತ ನಾವು ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿ ನಮ್ಮ RCB ತಂಡ ಯಾವೆಲ್ಲ ಆಟಗಾರರನ್ನು ಖರೀದಿ ಮಾಡಬೇಕಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇನ್ನು IPL ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊರದೇಶದಲ್ಲಿ ಈ ಒಂದು IPL action ನಡೀತಿದೆ. ಅಂದರೆ ದುಬೈನಲ್ಲಿ ಈ ಒಂದು ಆಕ್ಷನ್ ಮಧ್ಯಾಹ್ನ 2:30ಕ್ಕೆ ಆರಂಭ ಆಗ್ತಿದೆ. ಇನ್ನು ಇಂದು ಏನಪ್ಪ ಅಂದರೆ ಈ ಒಂದು ಲೈವನ್ನು ನೀವು ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ನೀವು Star sports 1 ಇನ್ನು ಕನ್ನಡದಲ್ಲಿ ಕೂಡ ಈ ಒಂದು ಲೈವ್ ಇರುತ್ತೆ. ಅದೇ ರೀತಿಯಾಗಿ ನೀವು ಡಿಸ್ನಿ ಪ್ಲಸ್ Hotstar ಅಲ್ಲಿ ಕೂಡ ಈ ಒಂದು ಲೈವ್ ಅನ್ನು ನೀವು ವೀಕ್ಷಣೆ ಮಾಡ್ಬೋದು. ಹೀಗಾಗಿ ಈ ಒಂದು ಆಫರನ್ನು ಕೂಡ ಇದೀಗ Hotstar ಕೊಟ್ಟಿದೆ. ನಿಮಗಾಗಿ ಈ ಒಂದು ಆಫರ್ ಇರಲಿಲ್ಲ ಅಂತ ಹೇಳ್ಬೋದು. ನಮ್ಮ ಚಾನಲಲ್ಲಿ ಕೂಡ ನೀವು ಇದೀಗ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಅಲ್ಲಿ ಕೂಡ ಜಾಯ್ನ್ ಆಗಿ, ಯಾಕೆಂದರೆ ಲೈವ್ ಅಪ್ಡೇಟ್ ಕೂಡ ಅಲ್ಲಿ ನಮಗೆ ಕೊಡ್ತಾ ಇರ್ತೀವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ಇನ್ನು ಈ ಬಾರಿಯ IPL auction 2024 ಅನ್ನು ಎಲ್ಲಿ ನೋಡೋದಂತ. Thank you.